ಹಾಯ್, ಎಲ್ಲರಿಗೂ ಸ್ವಾಗತ ಸುಸ್ವಾಗತ ಮಣ್ಣಿನ ಮಗ ಯೂಟ್ಯೂಬ್ ಚಾನಲ್ಗೆ. ಇಂದು ನಾವು ಸೆಡೆ ಗಿಡ ಅಥವಾ ಚೊಚ್ಚೆ ಗಿಡ ಅಂತ ಏನಿದೆ ಅದರ ಸೈಂಟಿಫಿಕ್ ನೇಮು Sesbania grandiflora. ಈ ಗಿಡದ ಉಪಯೋಗಗಳೇನು, ಇದನ್ನು ಯಾಕೆ ಬೆಳಿಬೇಕು, ಇದರಿಂದ ನಮಗಾಗ ಅನುಕೂಲಗಳೇನು, ಪ್ರಾಣಿ ಪಕ್ಷಿಗಳಿಗೆ ಏನು ಅನುಕೂಲ, ಇದರಿಂದ ಭೂಮಿಗೆ ಏನು ಅನುಕೂಲ, ಇದನ್ನು ತೋಟದಲ್ಲಿ ನಾವು ಗಿಡಗಳ ಮಧ್ಯೆ ಬೆಳೆದ್ರಿಂದ ಏನು ಅನುಕೂಲ ಅನ್ನೋದ್ರ ಬಗ್ಗೆ ಇವತ್ತು ತಿಳ್ಕೊಳ್ಳೋಣ. ಇದು ಬಂದ್ಬಿಟ್ಟು ಒಂದು ಏಂಜಿಯೋಸ್ಪರ್ಮು, ಅಂದರೆ ಹೂವು ಬಿಡುವಂಥ ಗಿಡ. ಇದು ಲೆಗ್ಯುಮಿನೇಸ್ ಫ್ಯಾಮಿಲಿಗೆ ಬರುತ್ತೆ. ಅಂದರೆ ಲೆಗ್ಯುಮಿನೇಸ್ ಅಂದರೆ ಅದರ ಬೇರುಗಳಲ್ಲಿ ಗಂಟುಗಳಿರ್ತವೆ. ಗಂಟುಗಳು ಅದರಲ್ಲಿ ಕೆಲವೊಂದು ರೈಸೋಬಿಯಂ ಬ್ಯಾಕ್ಟೀರಿಯಾಗಳಿರ್ತವೆ. ಆ ಬ್ಯಾಕ್ಟೀರಿಯಾ ಏನು ಮಾಡ್ತವೆ ಅಂದರೆ ಗಾಳಿಯಲ್ಲಿ ಸಿಗುವಂಥ ನೈಟ್ರೋಜನ್ನ ಎಳೆದು ಭೂಮಿಗೆ ಬಿಡುವಂಥ ಒಂದು ಪ್ರಕ್ರಿಯೆಯನ್ನು ಮಾಡ್ತವೆ. ಅದರಿಂದ ಗಾಳಿಯಲ್ಲಿರುವಂಥ ನೈಟ್ರೋಜನ್ ಫಿಕ್ಸೇಷನ್, ಮಣ್ಣಿಗೆ ಫಿಕ್ಸೇಷನ್ ಮಾಡೋದರಲ್ಲಿ ಅವು ತಮ್ಮ ಪಾತ್ರವನ್ನು ನಿರ್ವಹಿಸ್ತವೆ. ಮತ್ತು ಈ ಸೆಡೆ ಗಿಡ ಬೆಳೆಯೋದ್ರಿಂದ ನಮಗೆ ಒಂದು ಹಸಿರು ಗೊಬ್ಬರ ಬೇಕಾದ್ರೂ ತಯಾರಿಸ್ಕೋಬೋದು. ಮತ್ತು ಇದನ್ನು ಕುರಿ, ಆಡು ಮತ್ತು ಹಸುಗಳಿಗೆ ಹಾಕೋದ್ರಿಂದ ಅವಕ್ಕೆ ಒಳ್ಳೆಯ ಮಾಂಸ ಉತ್ಪಾದನೆ ಮತ್ತು ಹಸುಗಳಿಗೆ ಹಾಕೋದ್ರಿಂದ ಒಳ್ಳೆಯ ಹಾಲು ಉತ್ಪಾದನೆ ಆಗುತ್ತೆ. ಇದನ್ನು ರುಮಿನೆಂಟ್ಸ್ ಅನಿಮಲ್ಸ್ ಅಂದರೆ ಮೆಲುಕು ಹಾಕುವಂಥವು ಪ್ರಾಣಿಗಳಿಗೆ ಹಾಕೋದ್ರಿಂದ ತುಂಬ ಅನುಕೂಲ ಇದೆ. ಅವು ಮಾಂಸನೂ ಚೆನ್ನಾಗಿ ಬರುತ್ತೆ ಕುರಿ, ಆಡು, ಮೇಕೆಗಳಲ್ಲಿ. ಮತ್ತು ಇನ್ನು ಹಸುಗಳಿಗೆ ಹಾಕೋದ್ರಿಂದ ಹಾಲಿನಲ್ಲಿ ಒಳ್ಳೆಯ ಕೊಬ್ಬಿನ ಅಂಶ, ಮತ್ತು ತೋಟಕ್ಕೂ ಎರಡು ಗಿಡಗಳ ಮಧ್ಯೆ ಹಾಕೋದ್ರಿಂದ ನ್ಯಾಚುರಲ್ ಆಗಿ ನೈಟ್ರೋಜನ್ ಫಿಕ್ಸೇಷನ್ ಆಗುತ್ತೆ. ಆದ್ದರಿಂದ ಈಗ ಅಡಿಕೆ ಗಿಡ, ತೆಂಗಿನ ಗಿಡ ಏನಾದ್ರು ಇಟ್ಟಿದ್ದೀರ ಅಂದರೆ ಅದ್ರ ಮಧ್ಯದಲ್ಲಿ ಈ ಸೆಡೆ ಗಿಡ ಅಥವಾ ಚೊಚ್ಚೆ ಗಿಡ ಅಂತ ಏನು ಕರಿತೀವೋ, Sesbania grandiflora ಇದರ ಸೈಂಟಿಫಿಕ್ ನೇಮು. ಇದನ್ನು ಹಾಕ್ಕೊಳೋದ್ರಿಂದ ನ್ಯಾಚುರಲ್ ಆಗಿ ನಮಗೆ ನೈಟ್ರೋಜನ್ ಫಿಕ್ಸೇಷನ್ ಕೂಡ ಆಗುತ್ತೆ, ಪಶುಗಳು ಪ್ರಾಣಿಗಳಿಗೆ ಆಹಾರ ಕೂಡ ಆಗುತ್ತೆ. ಮತ್ತು ನ್ಯಾಚುರಲ್ಲಾಗಿ ನೈಟ್ರೋಜನ್ ಫಿಕ್ಸೇಷನ್ ಆಗೋದ್ರಿಂದ ಮಣ್ಣು ಕೂಡ ಒಳ್ಳೆ ಗೊಬ್ಬರ ಭರಿತ ಕೂಡ ಮಾಡ್ಬೋದು ಇದರಿಂದ. ನೋಡಿ, ಇದೇ Sesbania grandiflora. ಕನ್ನಡದಲ್ಲಿ ಚೊಚ್ಚೆ ಗಿಡ, ಸೆಡೆ ಗಿಡ ಅಂತಲೂ ಕರೀತಾರೆ. ಇದರಲ್ಲಿ ಸಣ್ಣ ಸಣ್ಣ ಎಲೆಗಳಿರ್ತವೆ. ಅದನ್ನು ಆಡು, ಕುರಿ, ಮೇಕೆಗಳು ತುಂಬ ಚೆನ್ನಾಗಿ ಇಷ್ಟಪಟ್ಟು ಮೇಯ್ತವೆ. ಇದು 97% ನೀರು, 7% ಕಾರ್ಬೋಹೈಡ್ರೇಟ್ಸ್ ಮತ್ತು 1% ಪ್ರೋಟೀನ್ ಇರೋದ್ರಿಂದ ಮನುಷ್ಯರು ಕೂಡ ಇದನ್ನು ಸೊಪ್ಪನ್ನು ಮತ್ತು ಹೂವನ್ನು ತಿನ್ನೋದ್ರಿಂದ ಒಂದು ಡಿವರ್ಮಿಂಗ್ ಪ್ರಾಪರ್ಟೀಸ್ ಇದೆ. ಅದರಿಂದ ಹೊಟ್ಟೆಲಿರುವಂಥ ಜಂತು ಹುಳುಗಳು ಸಾಯ್ತವೆ ಅಂತ ಹೇಳ್ತಾರೆ. ಮತ್ತು ಇದನ್ನು ಎರಡು ಗಿಡಗಳ ಮಧ್ಯೆ, ಈಗ ಅಡಿಕೆ ಗಿಡ ಏನು ಇವೆರಡು ಗಿಡ ಮಧ್ಯದಲ್ಲಿ ಈ ಗಿಡ ಹಾಕೋದ್ರಿಂದ, ಇದು ಲೆಗ್ಯುಮಿನೇಸಿ ಫ್ಯಾಮಿಲಿಗೆ ಬರೋದ್ರಿಂದ ಇದ್ರ ಬೇರುಗಳಲ್ಲಿ ಗಂಟುಗಳಿರ್ತವೆ. ಈ ಗಂಟುಗಳು ಗಾಳಿಯಲ್ಲಿರುವಂಥ ನೈಟ್ರೋಜನ್ನ ಫಿಕ್ಸೇಷನ್ ಮಾಡಿ ಭೂಮಿಗೆ ಬಿಡೋದ್ರಿಂದ ಅಡಿಕೆ ಗಿಡಗಳು ಅಥವಾ ತೆಂಗಿನ ಗಿಡಗಳು ಯಾವುದೇ ಎರಡು ಗಿಡಗಳ ಮಧ್ಯದಲ್ಲಿ ಹಾಕೋದ್ರಿಂದ ಇದು ನ್ಯಾಚುರಲ್ ಆಗಿ ನೈಟ್ರೋಜನ್ ಫಿಕ್ಸೇಷನ್ ಕೂಡ ಮಾಡುತ್ತೆ. ಈ ಗಿಡನ ಫಿಲಿಪೈನ್ಸ್, ಸೌತ್ ಏಷ್ಯಾ ಮತ್ತು ಸೌತ್ ಇಂಡಿಯಾ ಕಡೆ ಸೊಪ್ಪನ್ನು ಪಲ್ಯ ಥರ ಮಾಡಿಕೊಂಡು ಹೂವನ್ನು ಬೇಯಿಸ್ಕೊಂಡು ತಿನ್ನೋದು ರೂಢಿ ಇದೆ. ಈ ಏಕಾದಶಿ ಟೈಮಲ್ಲಿ ಎಲ್ಲ ಉಪವಾಸ ಇದ್ದ ನೆಕ್ಸ್ಟ್ ದಿನ ಇದನ್ನು ತಿಂದರೆ ಹೊಟ್ಟೆಲಿರುವಂಥ ಹುಳಗಳು ಮತ್ತು ಅದರ ಮೊಟ್ಟೆಗಳಿಂದ ಬಂದಂಥ ಮರಿಗಳು ಕೂಡ ಸಾಯ್ತವೆ ಅಂತ ಒಂದು ಅನುಕೂಲ ಇದೆ.